ಸೆಂಟ್ರಲ್ ಗೌರ್ಮೆಂಟಿಂದ, ಕೇಂದ್ರ ಸರ್ಕಾರದಿಂದ ಇನ್ವೆಸ್ಟಿಗೇಷನ್ ಆಫೀಸರ್ ಕ್ರೈಮ್ ಬ್ರಾಂಚ್ಗೆ ಇವರನ್ನು ಸೆಲೆಕ್ಟ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಂಡು ಒಂದು ಚಪ್ಪಾಳೆ ಹೊಡಿಬೇಕು. ಒಂದು ಬೆಮೆಲಲ್ಲಿ ಕೆಲಸ ಮಾಡಿ ಅಲ್ಲಿ ನಿವೃತ್ತಿ ಆದ ಮೇಲೆ ಫ್ರೀಯಾಗಿ ಒಂದು ಸರ್ಕಾರಿ ಸೇವೆಯನ್ನು ಒಂದು ಪೊಲೀಸ್ ಆಗಿ ಮಾಡಿದಂಥ ಒಂದು ಹಿರಿಯ ಒಂದು ಮುತ್ಸದ್ದಿಯವರು. ಹಾಗೆ ಇಂದು ಇವರ ಒಂದು ಕರ್ತವ್ಯಕ್ಕೆ ಮೆಚ್ಚಿ ಕೇಂದ್ರ ಸರ್ಕಾರದಿಂದ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಇವರನ್ನ ಸೆಲೆಕ್ಟ್ ಮಾಡಿದ್ದಾರೆ. ತುಂಬ ಒಂಥರ ಖುಷಿ ವಿಚಾರ. ಈ ಒಂದು ಕಾರ್ಯಕ್ರಮದಲ್ಲಿ ಇವರನ್ನು ಜ್ಞಾಪಕ ಮಾಡಿಕೊಳ್ಳೋದೊಂದು ನಮಗೊಂಥರ ಖುಷಿ ವಿಚಾರ. ಜಾನಪದ ಹಾಡುಗಳು ಹಾಗೆ ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಅವರ ಪ್ರತಿಯೊಂದು ಹಾಡಿನ ಹಿಂದೆ ಒಂದು ಗೂಢಾರ್ಥ ಇರುತ್ತದೆ. ಅದು ತಂದೆ ಮಕ್ಕಳ ಸಂಬಂಧ ಆಗಬಹುದು, ತಾಯಿಯ ಋಣವನ್ನು ನಾವು ಹೇಗೆ ತೀರಿಸಬೇಕು ಎಂಬುದಾಗಬಹುದು. ಹಾಗೆ ತುಂಬ ಪರಿಚಿತರು ಅಪ್ಪು ಸರ್ ಅವರ ಹಾಡುಗಳನ್ನು ಹಾಡುವುದರಲ್ಲಿ ತುಂಬ ಪರಿಚಿತರು. ಇದಾದ ನಂತರ ಒಂದೆರಡು ಹಾಡುಗಳ ನಂತರ ಅವರು ಹಾಡುವ ಒಂದು ಜಾನಪದ ಒಂದು ಹಾಡನ್ನು ಕೇಳೋಣ. ನಿಜವಾಗಲೂ ನಿಮ್ಮಂಥವರು ನಮ್ಮ ಒಂದು ತಂಡದಲ್ಲಿರುವುದು ನಿಜವಾಗಲೂ ತುಂಬ ನಮಗೆ ಗೌರವ ಸರ್. ಧನ್ಯವಾದಗಳು ತಮಗೆ. Thank you thank you thank you. ಈ ಹಾಡಿನ ನಂತರ ಆಂಥೋನಿ ಸರ್ ಅವರು ರೆಡಿಯಾಗಿ, ಆಂಥೋನಿ ಸರ್ ಆದ ತಕ್ಷಣ ಪ್ರಸಿದ್ಧ ಸರ್ ಅವರು ರೆಡಿಯಾಗಿ. ಎಲ್ಲರಿಗೂ ಖಂಡಿತವಾಗಲೂ ಹಾಡು ಸಿಗುತ್ತದೆ. ಇದಾದ ಮೇಲೆ.